ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ national politics politiciansinindia.com ಮೂಲ ಉದ್ದೇಶ. ಈ ದಿನದ ಒಂದು ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ರಾಮನಗರ ಜಿಲ್ಲೆಯ ರಾಮನಗರ ವಿಧಾನಸಭಾ ಮತಕ್ಷೇತ್ರದ ಮಾಯಗಾನಹಳ್ಳಿ ಗ್ರಾಮ ಪಂಚಾಯಿತಿಯ ಹಾಲಿ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಈ ಒಂದು ಮಾಯಗಾನಹಳ್ಳಿ ಭಾಗದಲ್ಲಿರುವಂತಹ JDS ಜಾತ್ಯತೀತ ಜನತಾದಳ ಪಕ್ಷದ ಒಬ್ಬರು ಮುಖಂಡರಾಗಿದ್ದಾರೆ ಮತ್ತು ಸುಮಾರು 20 ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡಿಕೊಂತಲೇ ಬರ್ತಿರುವಂತಹ ಸಮಾಜ ಸೇವಕರಾದ ಸನ್ಮಾನ್ಯ ಶ್ರೀ ನಾಗರಾಜು ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಹಾಗೆ ಸರ್ ನಾಗರಾಜ್ ಸರ್, ನಿಮ್ಮ ಒಂದು ರಾಜಕೀಯ ಜೀವನ, ಒಂದು ಸಮಾಜ ಸೇವೆ ಅನ್ನಕ್ಕಂಥದ್ದು ಒಂದು 20 ವರ್ಷದಿಂದ ಮಾಡ್ಕೊಂತಲೇ ಬರ್ತಿದ್ದೀರಾ.
ಹೌದು.
ಇದು ಮನೆತನದಿಂದನೇ ನಿಮ್ಮ ಒಂದು ಹುಟ್ಟು ಗುಣ ಅಂತ ಹೇಳ್ಬೋದು. ಈ ಒಂದು ರಾಜಕೀಯ ವ್ಯವಸ್ಥೆಗೆ ಹೇಗೆ ಪಾದಾರ್ಪಣೆ ಮಾಡಿದ್ರಿ, ಯಾವಾಗ ಬಂದ್ರಿ ಸರ್, ಏನು ಒಂದು ಉದ್ದೇಶ ಇಟ್ಕೊಂಡ್ ಬಂದ್ರಿ ಸರ್ ರಾಜಕೀಯವಾಗಿ?
ರಾಜಕೀಯವಾಗಿ ನಾವು ಯಾವುದೇ ಉದ್ದೇಶನ ಇಟ್ಕೊಂಡು ರಾಜಕೀಯಕ್ಕೆ ಬಂದವನಲ್ಲ ನಾನು.
ಹ್ಮ್ ಹ್ಮ್
ನನ್ನ 17 ವಯಸ್ಸಿನಲ್ಲಿ ನಾನು ಮಾಮೂಲಿ ಎಲ್ಲ ನಮ್ಮ ಊರಿನ ಜನ ಒಂದು ಓಡಾಡಿ ಕೆಲಸ ಮಾಡ್ತಿರ್ಬೇಕಾದ್ರೆ ಅವರ ಹಿಂದೆಗಡೆ ನಾನು ಓಡಾಡಿಕೊಂಡು ಕೆಲಸ ಮಾಡ್ಕೊಂಡು ಬಂದವನು.
ಹ್ಮ್ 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 ಹ್ಮ್
ಬರ್ತಾ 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 ಹಂಗೆ ಒಂದು 5 ವರ್ಷ ಆದಮೇಲೆ ನಾನು ಸ್ವಲ್ಪ ಜನ ಗುರುತಿಸಿದ್ರು.
ಹ್ಮ್
ಗುರುತಿಸಿದಾಗ ಅದು ನಾವು ಒಂದು ಜನ ಸೇವೆ ಮಾಡಬೇಕು ಅಂತೇಳಿ ಮಾಮೂಲಿ ಊರಲ್ಲಿ ಏನೋ ಸಣ್ಣ ಪಣ್ಣ ನಮ್ಮ ಕೈಲಿ ಏನಾಯ್ತು ಅದು ಮಾಡ್ಕೊಂಡು, ಮತ್ತು ರಾಜಕೀಯದೊಳಗೆ ಓಡಾಡಿಕೊಂಡು ಊರಿಗೆ ಏನಾದರೂ ಕೆಲಸ ಆಗಬೇಕಾದ್ರೆ ಹೇಳಿ ಕರೆಸ್ಕೊಂಡು ಇದು ಮಾಡ್ಕೊಂಡು ಬೇರೆ ಗೆಲ್ಸ್ಕೋತಾ ಇದ್ದೋ.
ಹ್ಮ್ ಬೇರೆಯವರಿಗೆ ಗೆಲ್ಸ್ಕೊಂತ ಬರ್ತಿದ್ರಿ.
ಮತ್ತು MLA ಅವಾಗಿನಿಂದ JDS ಇದ್ದುದರಿಂದ ಇಲ್ಲಿ ಫಸ್ಟು ದೇವೇಗೌಡರು ಇದ್ದರು. ದೇವೇಗೌಡರು ಇದ್ದಾಗ ದೇವೇಗೌಡರು ಮುಖ್ಯಮಂತ್ರಿ ಆದರು. ಆವಾಗ ನಾವು ಅಷ್ಟೊಂದೇನು ಬೆಳೆದು ಇದ್ದೋ, ದೇವೇಗೌಡರಿಗೆ ಓಟ್ ಹಾಕಿದ್ವಿ ನಾವು ಇದ್ದು.
ಹ್ಮ್
ಅಷ್ಟೊಂದು ರಾಜಕೀಯದೊಳಗೆ ನಾವು ನಮ್ಗಿನ್ನ ಸೀನಿಯರ್ ಇದ್ದರು, ಅವ್ರು ಮಾಡ್ಕೋತಿದ್ರು, ಅವ್ರ ಹಿಂದೆ ನಾವು ಇದು ಮಾಡ್ಕೊತಿದ್ವಿ.
ಹ್ಮ್ ಹ್ಮ್
ಆಮೇಲೆ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಬಂದಾದಮೇಲೆ ಕುಮಾರಸ್ವಾಮಿ ಅವರು ಬಂದು ಗೆದ್ದರು, ಮತ್ತು BJP ಜೊತೆ ಸೇರಿಕೊಂಡು ಮೈತ್ರಿ ಮಾಡಿಕೊಂಡು ಮುಖ್ಯಮಂತ್ರಿ ಆದರು. ಆ ಸಂದರ್ಭದಲ್ಲಿ ನಾವು ಸುಮಾರು ಸಲ ಕುಮಾರಸ್ವಾಮಿ ಅವ್ರ ಮನೆ ಹತ್ರ ಹೋಗಿ ನಮ್ಮೂರಿಗೆ ಏನು ಕೆಲಸ ಆಗಬೇಕು ಅಂತ ಆಗಬೇಕು ಅಂತೇಳಿ ಲೆಟ್ರ್ ಕೊಟ್ಟು ಇದು ಮಾಡ್ಕೊಂಡು ಆವಾಗ ನಮ್ಮೂರಿಗೆ ಒಂದು ಸ್ವಲ್ಪ ನಾವು ಮತ್ತು ಆವಾಗ ಗೆದ್ದಿದ್ದ ಮೆಂಬರು ಎಲ್ಲ ಜೊತೆಲೇ ಹೋಗಿ ಎಲ್ಲ ಊರ ಜನಗಳು ಮತ್ತು ನಮ್ಮ ಫ್ರೆಂಡ್ಸ್ಗಳು ಎಲ್ಲ, ನಾವೇನು ಒಬ್ಬರೇ ಇಬ್ಬರು ಅಂತ ನಾವು ಯಾವತ್ತೂ ಒಬ್ಬ ಲೀಡ್ರ್ ಒಬ್ಬ MLA meet ಮಾಡೋಕ್ಕಾಗಿರ್ಬೋದು, ಯಾರನ್ನೇ ಆದರೂ ನಾವು ಒಬ್ಬರೇ ಯಾವತ್ತೂ ಹೋಗ್ತಾ ಇರಲಿಲ್ಲ. ನಮ್ಮ ಹಲವು ಫ್ರೆಂಡ್ಸ್ಗಳು ಮತ್ತು ನಮ್ಮ ಊರಿಗೆ ಸಂಬಂಧಪಟ್ಟ ಹಿರಿಯರು ಎಲ್ಲ ಹೋಗಿ ನಮಗೇನಾದರೂ ಬೇಕು ಅಂದರೆ ಒಂದು ಅಹವಾಲು ಕೊಟ್ಟು ಮತ್ತು ನಮಗೆ ಊರಿಗೆ ಏನಾದರೂ ಆಗಬೇಕು ಅಂತ ಹೇಳಿದ್ರೆ ಹೇಳಿ ಕೇಳ್ಬಿಟ್ಟು ಬರ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ಆ ಇದರೊಳಗೆ ನಮ್ಮೂರಿಗೆ ಯಾರೇ ಬಂದ್ರೂ ಅಷ್ಟು ನಾವು ಏನು ಮಾಡಿಕೊಟ್ಟಿದ್ದಾರೆ, ಕೆಲಸಗಳು ಆಗಿದೆ ನಮ್ಮೂರಿಗೆ.
ಹ್ಮ್ ಹ್ಮ್ ಹ್ಮ್. ಸರ್, ಈಗ ತಾವು ಗ್ರಾಮ ಪಂಚಾಯತಿ ಸದಸ್ಯರಾಗಿ ಒಂದು 3.5 ವರ್ಷ ಅವಧಿ ಆಗ್ತಾ ಇದೆ.
ಒಂದು
ಇದು ಮೊಟ್ಟ ಮೊದಲನೇ ಬಾರಿ ತಾವು ಒಂದು ಚುನಾವಣೆ ಎದುರಿಸಿ ಗೆದ್ದಿರುವಂಥದ್ದು.
ಹೌದು
ಸರ್, ಇಲ್ಲಿ ಮತದಾರರು ಕೇಳದಂತೆ ಮೂಲಭೂತ ಸೌಕರ್ಯ ಅದಕ್ಕಿಂತ ಹೆಚ್ಚಾಗಿ ಕೇಳಲ್ಲ.
ಹೌದು, ನಮ್ಮ ಬೀದಿ ದೀಪ, ಚರಂಡಿ ಕ್ಲೀನಿಂಗು, ಇದು ನಮ್ಮ ಜನಕ್ಕೆ ಬೇಕಾಗಿರೋದು ಏನಪ್ಪ ಅಂದರೆ ಮೂಲಸೌಕರ್ಯಗಳು.
ಕುಡಿಯೋ ನೀರು, ಬೀದಿ ದೀಪ, ಚರಂಡಿಗಳು ಕ್ಲೀನ್ ಮಾಡಿಸುವಂಥದ್ದು. ಹ್ಮ್ ಹ್ಮ್.
ಫಸ್ಟು ನೀರೊಂದು ಕುಡಿಯೋಕ್ಕೆ ಒಂದು ಸಂಪೂರ್ಣವಾಗಿ ಸೌಲಭ್ಯ ಇದೆ.
ಸಂಪೂರ್ಣವಾಗಿ ನೀರಿಂದು ಸೌಲಭ್ಯ ಇದೆಯಾ?
ನೀರಿಂದೆಲ್ಲ ಸವಲತ್ತು ಮಾಡಿದ್ದೀವಿ. ಮೊನ್ನೆ ಒಂದು ಬೋರು ಇದಾಗ್ಬಿಟ್ಟಿತ್ತು, ಹೋಗಿತ್ತು, ನೀರು ಇದಾಗ್ಬಿಟ್ಟಿತ್ತು.
ಹ್ಮ್
6 ತಿಂಗಳಾಯಿತು. ನಾನೇ ಒಂದು ಹೊಸ ಬೋರು ಕೊಡಿಸಿ ಒಂದು ಹೊಸ ಮೋಟ್ರು ಮೊನ್ನೆ ಬಿಡಿಸಿಸ್ದೆ. ನೀರಿಂದೇನು ನಮ್ಮೂರಲ್ಲಿ ನೀರಿಗೇನು ಸಮಸ್ಯೆ ಇಲ್ಲ.
ಹ್ಮ್ ಹ್ಮ್
ನೀರು ಗಂಟೆ ಕರೆಕ್ಟಾಗಿ ನೀರು ಬಿಟ್ಕೊಂಡು ಹೋದರೆ ನಮಗೆ ನೀರಿಂದೇನು ಸಮಸ್ಯೆ ಇಲ್ಲ.
ಹ್ಮ್
ಅದು ಮಾಮೂಲಿ ಯಾವುದೋ ಒಂದು ದಿವಸ ಸಣ್ಣ ಪುಟ್ಟ ಬಂದರೆ ಯಾವಾಗೋ ಇದಾಗ್ಬೋದು, ಅಷ್ಟು ಬಿಟ್ಟರೆ
ಹ್ಮ್ ಹ್ಮ್. ಏನಾದರೂ ಇದ್ದಂಥ ಸಂದರ್ಭದಲ್ಲಿ ಅದಕ್ಕೆಲ್ಲ ನಿಂತ್ಕೊಂಡು ಮಾಡ್ತಾರೆ.
ಅದಕ್ಕೆಲ್ಲ ಆಟೋಮೆಟಿಕ್ಕಾಗಿ ಬೇಗನೆ ಏನೋ ಒಂದೊಂದು ಅಲ್ಲೆಲ್ಲೋ ಒಂದು ಪೈಪ್ ಒಡೆದೋಯ್ತು ಆಗಿರ್ಬೋದು.
ಹ್ಮ್
ಆವಾಗ ಒಂದು ಪೈಪ್ ಹೊಡೆದಾಗ ಒಂದು ಕಡೆ ನೀರು ಹೋಗೋದು, ಹೊಸ ಪೈಪ್ ರೆಡಿ ಮಾಡೋದು, ಅದೊಂದು ಬಿಟ್ಟರೆ ಇದ್ದದ್ದು ನೀರಿನ ಸಮಸ್ಯೆ ನಮಗೇನಿಲ್ಲ.
ಮತ್ತೆ ಈಗ ಕೇಂದ್ರ ಸರ್ಕಾರದ ಜಲ್ ಜೀವನ್ ಮಿಷನ್ ಯೋಜನೆ ಕೂಡ ಇದೆ.
ಹೌದು,
ಇದು ಕೆಲಸ ಎಲ್ಲ ಪ್ರಾರಂಭ ಆಗಿ ಮುಕ್ತಾಯ ಆಗಿದೆಯಾ ಸರ್ ನಿಮ್ಮ ಒಂದು?
ಕೇಂದ್ರ ಸರ್ಕಾರದ ಜಲಜೀವನ್ ಮಿಷನ್ ಅಡಿಯಲ್ಲಿ ಕೆಲಸ ಯಾಕೋ ಕುಂಟುತ್ತಾ ಸಾಗ್ತಾ ಇದೆ. ಅದು ಕೆಲಸ ಅದು ಒಂದು ಹಂತ ಒಂದು ಕೆಲಸ ಮುಗಿದಿದೆ.
ಹ್ಮ್ ಹ್ಮ್
ಇನ್ನೊಂದು ನಮ್ಮೂರಿಗೆ ಬಂದು 2 ಡಿವಿಷನ್ ಮಾಡಿದ್ದಾರೆ.
ಹ್ಮ್
ಒಂದು ಮಾಡಿರೋದು ಅದು ಕೆಲಸ ಮುಗಿದಿದೆ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಮಾಡಿರೋದು 2 ವರ್ಷ ಮೇಲಾಯ್ತು.
ಹ್ಮ್
ಅದು ಕೆಲಸ ಸ್ಟಾರ್ಟ್ ಮಾಡಿ ಮನೆಗಳ ಹತ್ರ ಪೈಪ್ಗಳು ಹಾಕಿ ಎಳೆದ್ಬಿಟ್ಟು ಇದು ಮಾಡಿ 2 ವರ್ಷ ಆಯಿತು. 2 ವರ್ಷದಿಂದ ನಾವು ಕೈಗೆ ಯಪ್ಪ ಕಾಂಟ್ರಾಕ್ಟ್ದಾರ ಕೈಗೆ ಸಿಗ್ತಾಯಿಲ್ಲ, ಫೋನ್ ಎತ್ತಲ್ಲ.
ಹ್ಮ್
ಮತ್ತು ಜಿಲ್ಲಾ ಪಂಚಾಯತಿಲಿ ಹೋಗಿ ಕೇಳಿದ್ರೆ ಅವ್ರು ಇಂಜಿನಿಯರು ಮಾಡಿಸ್ತೀವಿ ಬಿಡಿ ಸರ್ ಅಂತಾರೆ, ಅವ್ನು ನೋಡಿದ್ರೆ ಫೋನ್ ಎತ್ತಲ್ಲ. ಹಿಂಗಾಗಿ 2 ವರ್ಷದಿಂದ ಈ ಊರಿಗೆ ಲೈನ್ ಆಗಿದೆ, ನೀರಿನ ಸವಲತ್ತು ಇನ್ನೂ ನೆಲ್ಲಿಗಳು ಹಾಕಿಲ್ಲ, ಮತ್ತು ಟ್ಯಾಂಕ್ ರೆಡಿ ಮಾಡಿಲ್ಲ.
ಹ್ಮ್
ಇದೆಲ್ಲ ಮಾಡದೆ ಇನ್ನು ಜಲ್ ಜೀವನ್ನಿಂದ ನೀರು ಬಿಡ್ತಾ ಇಲ್ಲ.
ಹ್ಮ್ ಹ್ಮ್.
ನೀರಿಗಂತೂ ನಮಗೇನು ತೊಂದರೆ ಇಲ್ಲ, ನಮ್ಮೂರಲ್ಲಿ ನೀರಿಗೇನು ಸಮಸ್ಯೆ ಇಲ್ಲ. ನೀರು ಯಾವಾಗ ಬೇಕು ಆವಾಗ ನಮಗೆ ನೀರಿದೆ.
ಬೀದಿ ದೀಪಗಳ ವ್ಯವಸ್ಥೆಗೆ ಯಾವ ರೀತಿ ಆದ್ಯತೆ? ಹೈಮಾಸ್ಟ್ ಲೈಟ್ ಎಲ್ಲ ಮಾಡಿಸಿದ್ದೀರಾ ಸರ್ ನಿಮ್ಮ ಪಂಚಾಯತ್?
ಇಲ್ಲ, ಮಾಡಿಸಿದ್ವಿ ಎಲ್ಲ.
ಹ್ಮ್
ಮೊನ್ನೆ ನಾವು ಇದಾದಮೇಲೆ ಎಲ್ಲ ಲೈಟ್ಗಳು LED light ಮೊದಲು ಬಲ್ಬ್ಗಳಿದ್ದು ನಮ್ಮ ಇಡೀ ಊರೆಲ್ಲ ಫುಲ್ಲು ಬಲ್ಪಿತ್ತು.
ಹ್ಮ್ ಹ್ಮ್.
ಬಲ್ಪು ಅಂದರೆ ಅಷ್ಟೊಂದು ಬೆಳಕು ಬರ್ತಾ ಇರಲಿಲ್ಲ. ನಾವು ಸೆಲೆಕ್ಟ್ ಆದಮೇಲೆ ಎಲ್ಲ LED light
ಎಲ್ಲ ಭಾಗದಲ್ಲೂ ಯಾವ್ಯಾವ ಕಂಬಕ್ಕೆಲ್ಲ ಕಂಬಕ್ಕೂ ಎಲ್ಲ LED light bulbs ಎಲ್ಲ ಅಳವಡಿಸಿದ್ದೀರಾ?
ಹಾಕ್ಸಿದ್ದೀವಿ. ಎಲ್ಲ ಪ್ರತಿಯೊಂದು ಕಂಬಕ್ಕೂ LED ಹಾಕ್ಸಿದ್ದೀವಿ.
ಹ್ಮ್.
ಈಗ ಬೆಳಕು ಚೆನ್ನಾಗಿ ಬರ್ತದೆ. ಅವರು ಅದೊಂದೇನು ಸಮಸ್ಯೆ ಇಲ್ಲ. ಮಾಮೂಲಿ 1 2 ಹೋಗ್ಬೋದು, ಹೋದಾಗ ಅದನ್ನು ಆಟೋಮೆಟಿಕ್ಕಾಗಿ ಒಂದು ದಿವಸ 2 ದಿವಸದೊಳಗೆ ರೆಡಿ ಮಾಡಿಸ್ಬಿಡ್ತೀವಿ.
ಅದು ಹೋಗುತ್ತೆ, ಆಗ್ತಾನೆ ಇರುತ್ತೆ ಅವಾಗ. ಸರ್, ಸ್ವಚ್ಛತೆ ಕಡೆ ಯಾವ ರೀತಿ ಗಮನ ಹರಿಸ್ತಾ ಇದ್ದೀರಾ? ನಿಮ್ಮ ಒಂದು ಗ್ರಾಮವನ್ನು ಇವಾಗ ನಾವು ನೋಡಿದಾಗ ಒಂದು ಸ್ವಚ್ಛವಾಗಿದೆ. ಇದಕ್ಕೆ ಕಸ ಗಾಡಿ ಎಲ್ಲ ಬರ್ತಾ ಇದೆಯಾ? ವಿಲೇವಾರಿ ಘಟಕ ಎಲ್ಲ ಸ್ಥಾಪನೆ ಆಗಿದೆಯಾ?
ವಿಲೇವಾರಿ ಘಟಕ ಮಾಡಿದ್ದಾರೆ. ಕಸಿಂದು ಗಾಡಿ ಅಂದರೆ ಒಂದು 2 ವಾರದಲ್ಲಿ 2 ದಿವಸ ಬರುತ್ತೆ. ಮಂಗಳವಾರ ಮತ್ತು ಶುಕ್ರವಾರ ಒಂದು 2 ದಿವಸ ಬರುತ್ತೆ. ಅದು ಸಂಗ್ರಹಣೆ ಮಾಡ್ಕೋತಾರೆ, ತಗೊಂಡೋಗಿ ಅಲ್ಲಿ ಕಸ ವಿಲೇವಾರಿ ಘಟಕ ಮಾಡಿದ್ದೀವಿ. ಸಂಗ್ರಹಣೆ ಮಾಡ್ಕೋತಾರೆ.
ಸರ್, ಒಂದು ಕ್ಷೇತ್ರ ಸಂಪೂರ್ಣವಾಗಿ ಕಂಪ್ಲೀಟ್ ಆಗಿ ಡೆವಲಪ್ಮೆಂಟ್ ಆಗಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವಂಥ ಶಾಲೆಗಳ ಡೆವಲಪ್ಮೆಂಟ್ ಅತಿ ಮುಖ್ಯ ಪಾತ್ರ ವಹಿಸುತ್ತೆ. ಇದು ಶಿಕ್ಷಣಕ್ಕೆ ನಿಮ್ಮ ಆದ್ಯತೆ ಏನಿದೆ ಮತ್ತು ಶಾಲೆಗಳ ಅಭಿವೃದ್ಧಿಗೆ ಏನು ಮಾಡಿಕೊಟ್ಟಿದ್ದೀರಾ ಸರ್ ತಾವು?
ಮೇನು ಇರೋದೇ ನಮಗೆ ಶಿಕ್ಷಣಕ್ಕೆ ಮೊದಲನೇ ಆದ್ಯತೆ ಶಿಕ್ಷಣಕ್ಕೆ ಕೊಡಬೇಕಾಗಿರೋದು ನಾವು. ಶಿಕ್ಷಣ ಮೊದಲು, ಶಿಕ್ಷಣ ಆದ್ಯತೆ ಕೊಟ್ಟರೆ ನಾವು ಇವತ್ತು ಯಾರೇ ಆಗಲಿ ಶಿಕ್ಷಣ ಇದ್ದರೆ ನಮ್ಮ ದೇಶ ಇವತ್ತು ಒಂದು ಲೆವೆಲ್ಗೆ ಬರಬೇಕಂದ್ರೆ ಪ್ರತಿಯೊಬ್ಬರು 100ಕ್ಕೆ 100ರಷ್ಟು ಶಿಕ್ಷಣ ಓದೇ ಇರಬೇಕು.
ಹ್ಮ್ ಹ್ಮ್
ಆಲ್ಮೋಸ್ಟ್ ಶಿಕ್ಷಣ ಇದ್ರೇ ನಮ್ಮ ದೇಶಕ್ಕೊಂದು ಈ ನಮ್ಮ ದೇಶದ ಬಗ್ಗೆ ಆಗಲಿ, ನಮ್ಮ ಪೊಲಿಟಿಷಿಯನ್ ಬಗ್ಗೆ ಆಗಲಿ, ಮತ್ತು ಒಳ್ಳೆದ್ರ ಬಗ್ಗೆ ಏನರ ಬಗ್ಗೆ ಅವರು ಒಳ್ಳೆ ಇದು ಬರಬೇಕು ಅಂದರೆ ನಮಗೆ ಶಿಕ್ಷಣ ಇರಬೇಕು.
ಹ್ಮ್ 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 ಖಂಡಿತ.
ವ್ಯಕ್ತಿ ಹೇಗೆ ಅವ್ರು ಹೇಗೆ ನಮ್ಮ ಈ ನಮ್ಮ ದೇಶದ ಬಗ್ಗೆ ಆಗಲಿ, ನಮ್ಮ ಊರ ಬಗ್ಗೆ ಆಗಲಿ, ನಮ್ಮ ಇದ್ರ ಬಗ್ಗೆ ಆಗಲಿ ಏನೇ ಮಾಡಬೇಕು ಶಿಕ್ಷಣ ಮೇನ್ ಅಡಿಪಾಯನೇ ಶಿಕ್ಷಣ.
ಹ್ಮ್. ಇದಕ್ಕೆ ನಿಮ್ಮ ಒಂದು ಮೊಟ್ಟ ಮೊದಲನೇ ಆದ್ಯತೆ.
ನಮ್ಮ ದೇಶಕ್ಕೆ ಮೇನ್ ಅಡಿಪಾಯ ಶಿಕ್ಷಣ.
ಹ್ಮ್ ಹ್ಮ್ ಹ್ಮ್. ಇದು ಶಾಲೆಗಳ ಅಭಿವೃದ್ಧಿ ಇರ್ಬೋದು ಮತ್ತೆ ಅಂಗನವಾಡಿ ಇರ್ಬೋದು, ಇದಕ್ಕೆ ಅಭಿವೃದ್ಧಿ ಯಾವ ರೀತಿ ಪಡಿಸಿದ್ದೀರಾ ಸರ್?
ಸರ್, ನಾವು ಶಾಲೆ ಅಭಿವೃದ್ಧಿ ಅಂದರೆ ನಾವು ಹೇಳೋದ್ಕಿಂತ ನೀವು ಸ್ಕೂಲ್ ಹತ್ರ ಹೋಗಿ ನೋಡ್ಬಿಟ್ರೆ ಬೆಸ್ಟು.
ಹ್ಮ್
ನಾನು 3.5 ವರ್ಷದಲ್ಲಿ ಹೇಗಿತ್ತು ಶಾಲೆ, ಈಗೇನು ಆಗೈತೆ ಅಂತ ನೀವು ಅಲ್ಲೇ ಸ್ಕೂಲ್ ಹತ್ರ ಹೋಗಿ ಟೀಚರ್ಸ್ನ ಮಾಸ್ಟ್ರನ್ನ ಕೇಳಿದ್ರೆ ಸಾಕು.
ಹ್ಮ್ ಹ್ಮ್
ಎಲ್ಲ ಅಕ್ಕಪಕ್ಕ ಯಾರನ್ನ ಕೇಳಿದ್ರೆ ಹೇಳ್ಬೋದು. ನಾನೇನು ಮಾಡಿದ್ದೀವಿ ಅಂತ ಹೇಳಲ್ಲ, ಆದರೆ ಅದು ನೋಡಿದ್ರೆ ಸಾಕು.
ಹ್ಮ್. ಇದು ಮಾಡಿರುವಂಥದ್ದು ನಿಮ್ಮ ವೈಯಕ್ತಿಕ ದುಡ್ಡಿಂದ ಏನಾದ್ರು ಮಾಡಿಸಿದ್ರ ಇಲ್ಲಿ?
ಇಲ್ಲ, ಅದನ್ನು ನಾನು ವೈಯಕ್ತಿಕ ಮಾಡಿದ್ದೀನಿ ಅಂತ ಹೇಳ್ಕೋಬಾರ್ದು.
ಹ್ಮ್.
ಯಾಕೆಂದರೆ ನನ್ನ ವೈಯಕ್ತಿಕ ಏನಿಲ್ಲ ಅಲ್ಲಿ.
ಹಾ ಹಾ.
ನನ್ನ ವೈಯಕ್ತಿಕವಾಗಿ ಏನೋ ನಾವು ಅಳಿಲು ಸೇವೆ ಹಂಗೆ ಇರ್ಬೋದು, ಅದನ್ನು ನಾನು ವೈಯಕ್ತಿಕ ಅಂತ ಹೇಳ್ಕೊಳಕ್ಕೆ ಬರಲ್ಲ.
ಹ್ಮ್
ಅದನ್ನು ಏನಾದ್ರು ಅನುದಾನ, ನಾನು ಮಾಮೂಲಿ ನಾನು ನರೇಗಾ ಅನುದಾನ ಮತ್ತು 15 ಫೈನಾನ್ಸ್ ಅನುದಾನದೊಳಗೆ ಏನೋ ಒಂದು ಕೆಲಸ ಮಾಡಿರೋದು.
ಹ್ಮ್.
ನನ್ನ ವೈಯಕ್ತಿಕವಾಗಿ ನಾನು ಏನು ಅಂತ ಏನು ಮಾಡಿಲ್ಲ. ಅದೆಲ್ಲ ಅಳಿಲು ಸೇವೆ ಅದನ್ನೇ ನಾವು ವೈಯಕ್ತಿಕವಾಗಿ ಮಾಡಿ ಅದನ್ನೆಲ್ಲ ಇದು ಮಾಡೋಕ್ಕೆ ಹೋಗ್ಬಾರ್ದು.
ಯಾಕಂದ್ರೆ ಸರ್, ಖಂಡಿತ ಮುಂದಿನ ದಿನಗಳಲ್ಲಿ ಇನ್ನು ಉಳಿದಿರುವಂಥ ಅವಧಿಯಲ್ಲಿ ನಿಮ್ಮ ಒಂದು ಊರಿನ, ನಿಮ್ಮ ಒಂದು ಗ್ರಾಮನ ಯಾವ ರೀತಿ ಅಭಿವೃದ್ಧಿ ಪಡಿಸ್ಬೇಕಂತ ಮುಂದಾಲೋಚನೆ ಏನು ಇಟ್ಕೊಂಡಿದ್ದೀರಾ ಸರ್?
ನಮಗೆ ಬೇಜಾನ್ ಇದೆ ಆಸೆ, ನಮ್ಮೂರನ್ನ ಇಷ್ಟು ಡೆವಲಪ್ ಮಾಡಬೇಕು, ಇದು ಮಾಡಬೇಕು, ಹಾಗೆ ಮಾಡಬೇಕು ಅಂತ.
ಹ್ಮ್ ಹ್ಮ್
ಅದಕ್ಕೆ ಅನುದಾನನೇ ಮೇನ್ ಮುಖ್ಯ. ಯಾವುದೇ ಒಂದು ಊರು ಯಾವುದೇ ಒಂದು ಇದಾದರೂ ಒಂದು ಅಭಿವೃದ್ಧಿ ಆಗಬೇಕು ಅಂದರೆ ನಮಗೆ ಸರ್ಕಾರದಿಂದ ಅನುದಾನ ಬೇಕು. ಆ ಅನುದಾನ ನಮಗೆ ಕೈಗೆ ಸಿಗಲ್ಲ. ನಮ್ಮೂರಿಗೆ ಎಷ್ಟು ಒಂದು ಒಂದು ಪಂಚಾಯತಿಲಿ ಏನು ಮಾಡ್ಬೋದೋ ಅದನ್ನು ಮಾತ್ರ ಪಂಚಾಯತಿ ವ್ಯಾಪ್ತಿಲಿ ಮಾಡ್ತಾರೆ ಹೊರತು ಇದನ್ನೆಲ್ಲ ನಾವು ಮಾಡಬೇಕು ಅಂದರೆ MPನೋ MLAಗಳೇನೋ ಅನುದಾನ ತರಬೇಕು, ಮಾಡಬೇಕು.
ಹ್ಮ್. ಅವರ ಒಂದು ಸಹಕಾರ ಬೇಕು.
ಅವರ ಒಂದು ಸಹಕಾರ ಬೇಕು. ರಾಜ್ಯದ್ದು ಮತ್ತು ಕೇಂದ್ರದ್ದು ಅನುದಾನದಲ್ಲೇ ನಾವು ಮಾಡಬೇಕೇ ಹೊರತು ನಾವು ಪಂಚಾಯತಿ ಅನುದಾನದಲ್ಲಿ ನಾವು ಎಲ್ಲ ಮಾಡ್ತೀವಿ ಅನ್ನೋದು ಆಗಲ್ಲ.
ಹಾ.
ಪಂಚಾಯತಿ ವ್ಯಾಪ್ತಿ ಅನುದಾನ ಏನು ಮಾಡ್ಬೋದಪ್ಪ ಅಂದರೆ, ನಾವು ಊರಿಗೆ ಏನು ಮಾಡ್ಬೋದು ಅಂದರೆ, ನಾವು ಕುಡಿಯೋ ನೀರು, ಬೀದಿ ದೀಪ, ಸ್ವಚ್ಛತೆ, ಇಷ್ಟನ್ನು ನಾವು ಪಂಚಾಯತಿ ಅನುದಾನದಲ್ಲಿ ನಾವು ಮಾಡ್ಬೋದೇ ಹೊರತು ಅದು ಬಿಟ್ಟರೆ ಇನ್ನೇನೇ ಮಾಡ್ತೀವಿ ಅಂದರೂ ಅದು ಸಾಧ್ಯ ಇಲ್ಲ.
ಹ್ಮ್. ಸಾಧ್ಯ ಇಲ್ಲ.
ಪಂಚಾಯತಿಯಿಂದಲೇ ನಾವು ಮಾಡೋಕ್ಕೆ ಬರಲ್ಲ ಅದು.
ಹ್ಮ್
ಯಾಕೆಂದರೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಪಂಚಾಯತಿ ನಮ್ಮ ಅನುದಾನ ಸಿಗಲ್ಲ.
ಹ್ಮ್. ಮುಂದಿನ ದಿನಗಳಲ್ಲಿ ಶಾಸಕರಿರ್ಬೋದು, ಸಂಸದರಿರ್ಬೋದು, ಅವ್ರ ಕಡೆ ಕೈ ಜೋಡಿಸಿ ಅನುದಾನ ತಗೊಂಬಂದು ಕೆಲಸ ಮಾಡೋಕ್ಕೆ ಏನಾದರೂ ಶ್ರಮ ಪಡ್ತೀರಾ ಸರ್?
ಕೊಡ್ತಾನೆ ಇದ್ದೀವಿ, ಇವತ್ತು ಮಾಡ್ತಾನೆ ಇದ್ದೀವಿ.
ಇವತ್ತು ಮಾಡ್ತಾನೆ ಇದ್ದೀರಾ?
ನೋಡಿ, ಈಗ ಕಾವೇರಿ ನಿಗಮದ್ದು ಒಂದು 48-50 ಲಕ್ಷ ರೂಪಾಯಿಂದವರೆಗೂ ಕೆಲಸ ಆಗ್ತಿದೆ.
ಹ್ಮ್.
ಆಲ್ರೆಡಿ ನಡೀತಾ ಇದೆ ಕೆಲಸ, ಅದು ಕಂಪ್ಲೀಟ್ ಆಯಿತು. ಇನ್ನೇನು ಸ್ವಲ್ಪ ಇದೆ, ಅದು ಮಾಡಿದ್ರೆ ಕಂಪ್ಲೀಟ್ ಆಯ್ತದೆ.
ಹ್ಮ್.
ಅದಕ್ಕೂ ಮುಂಚೆ ಹೋದ ವರ್ಷ SC ST ಇದರಿಂದ ಒಂದು 40 ಲಕ್ಷ ಚಿಲ್ಲರೆ ಕೆಲಸ ಹಾಕ್ಸ್ಕೊಂಡ್ಬಂದಿದ್ದೀವಿ, ಅದನ್ನು ಮಾಡಿದ್ವಿ.
ಹ್ಮ್.
ಆಲ್ಮೋಸ್ಟು ನಾವು ನರೇಗಾ ಮತ್ತು 15 ಫೈನಾನ್ಸು ವರ್ಗ ಒಂದು ಅಂತೇಳಿನೇ ನಾವು ಸುಮಾರು ಕೆಲಸ ಮಾಡಿದ್ದೀವಿ.
ಹ್ಮ್. ಹ್ಮ್.
ನರೇಗಾದಲ್ಲೇ ಸುಮಾರು ಹೆಚ್ಚು ಕಮ್ಮಿ ಒಂದು 70-80 ಲಕ್ಷ, 1 ಕೋಟಿವರೆಗೂ ಕೆಲಸ ಮಾಡಿದ್ದೀವಿ.
ಸರ್, ಸುಮಾರು ಒಂದು 20 ವರ್ಷದಿಂದ, 20-25 ವರ್ಷದಿಂದ ಜಾತ್ಯತೀತ ಜನತಾದಳ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ತಾವು ಈ ಭಾಗದಲ್ಲಿ ಗುರುತಿಸ್ಕೊಂಡಿದ್ದೀರಾ.
ಹೌದು.
ಪಕ್ಷಕ್ಕೆ ಹಲವಾರು ಚುನಾವಣೆಗಳಿಗೆಲ್ಲ ದುಡ್ದು ಒಂದು MLA, MP, ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತಿ, ನಾನಾ ರೀತಿಯ ಎಲೆಕ್ಷನ್ಗಳು ಫೇಸ್ ಮಾಡಿದ್ದೀರಾ.
ಎಲ್ಲ.
ಸರ್, ನಿಮ್ಮ ಒಂದು ಪಕ್ಷದ ಬಗ್ಗೆ, ನಿಮ್ಮ ಪಕ್ಷದ ಸಿದ್ಧಾಂತದ ಬಗ್ಗೆ ನಮ್ಮ ಒಂದು ವೀಕ್ಷಕರಿಗೆ ನಿಮ್ಮ ಪ್ರಕಾರ ಏನು ಮಾಹಿತಿ ವ್ಯಕ್ತಪಡಿಸೋಕೆ ಇಷ್ಟಪಡ್ತೀರಾ?
ಪಕ್ಷದ ಬಗ್ಗೆ ಹೇಳೋದಾದರೆ ಎಲ್ಲ ದೊಡ್ಡವರು, ಅವರು ಅವ್ರು ಏನು ತೀರ್ಮಾನ ತಗೋತಾರೋ ಅದ್ರ ಬಗ್ಗೆ ತೀರ್ಮಾನ ತಗೋತಾರೆ, ನಡ್ಕೊತಾರೆ. ನಾವು ಅದನ್ನು ಇದು ಮಾಡೋಕ್ಕಾಗಲ್ಲ. ಅವರು ಇದ್ರ ಪ್ರಕಾರ ಏನು ಇದು ಮಾಡ್ತಾರೋ ಅದ್ರ ಪ್ರಕಾರ ನಾವು ನಡ್ಕೊಳ್ಳೇಬೇಕು. ನಾವು ಪಕ್ಷನ ಒಂದು ಮಟ್ಟದಲ್ಲಿ ಏನಾದರೂ ಒಂದು ಇದು ಮಾಡಬೇಕು ಅನ್ನೋದು ಒಂದು
ಒಂದು ಸಂಘಟನೆಗಾಗಿ ಈ ಭಾಗದಲ್ಲಿ ಯಾವ ರೀತಿ ಒತ್ತು ಕೊಡ್ತಾ ಇದ್ದೀರಾ ತಾವು?
ನಾವು ಒಂದು ಯಾವುದೇ ಒಂದು ಸಂಘಟನೆಗಾಗಿ ನಾವು ನಮ್ಮ ಕೈಲಿ ಎಷ್ಟು ಪ್ರಯತ್ನ ಮಾಡ್ಬೋದು ಅಷ್ಟನ್ನು.
ಆದಷ್ಟು ಮಾಡೋಕ್ಕೆ ಇದು ಮಾಡಿ. ಸರ್, ಯುವ ಶಕ್ತಿ ದೇಶದ ಶಕ್ತಿ ಅಂತ.
ಹೌದು.
ಯುವಕರು ಭಾಳಷ್ಟು ಜನ ಈಗ ಒಂದು ರಾಜಕೀಯಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನೀವು ಅನುಭವವುಳ್ಳ ರಾಜಕಾರಣಿಯಾಗಿ ಒಂದು ಯುವಕರಿಗೆ ಏನು ಸಂದೇಶವನ್ನು ಕೊಡೋಕೆ ಇಷ್ಟಪಡ್ತೀರಾ? ಈ ರಾಜಕೀಯದಲ್ಲಿ ಯಾವ ರೀತಿ ಅವರ ನಡತೆ ಇರಬೇಕು, ಯಾವ ರೀತಿ ಸೇವೆ ಮಾಡ್ಬೋದು ಅನ್ನೋಕ್ಕಂಥದ್ದು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಈಗಿನ ಪ್ರಕಾರ ಈ ರಾಜಕೀಯಗಳಿಗೆ ಬರೋಕ್ಕೆ ಯುವಕರು ಆಸಕ್ತಿ ಸ್ವಲ್ಪ ತುದಿಗಾಲಲ್ಲೇ ನಿಂತಿದ್ದಾರೆ. ಎಲ್ಲ ಯುವಕರು ನಾನು ಮುಂದೆ, ನಾನು ಮುಂದೆ ಬರಬೇಕು ಅಂತ ಬರಲಿ, ಒಳ್ಳೆಯದು.
ಹ್ಮ್ ಹ್ಮ್
ರಾಜಕೀಯಕ್ಕೆ ಯುವಕರು ಒಂದಷ್ಟು ಒಳ್ಳೆಯದೇ.
ಹ್ಮ್
ಆದರೆ ಬಂದು ರಾಜಕೀಯಕ್ಕೆ ಯುವಕರು ಬಂದ ಮೇಲೆ ಒಂದು ರಾಜಕೀಯನ ದುರುಪಯೋಗ ಪಡಿಸ್ಕೊಳ್ದೇ ಒಳ್ಳೆಯದಕ್ಕೆ ಮತ್ತು ಜನಕ್ಕೆ ಒಳ್ಳೆಯದು, ಸಾರ್ವಜನಿಕರಿಗೆ, ಪ್ರಜೆ, ನಮ್ಮ ಜನಸೇವಕರು ಒಳ್ಳೆಯಕ್ಕೆ ಇದು ಮಾಡ್ಕೊಂಡೋದ್ರೆ ಒಬ್ಬ ಸೇವಕ ಆಗಿ ತಪ್ಪೇನಿಲ್ಲ.
ಹ್ಮ್
ಯುವಕರು
ಹ್ಮ್
ನಾನು ಪಾಲಿಟಿಷಿಯನ್ ರಾಜಕೀಯಕ್ಕೆ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ನಮ್ಮ ಅವ್ರದ್ದೇ ಆದ ಒಂದು ಇದು ಮಾಡ್ಕೊಂಡಿರೋದಕ್ಕಿಂತ ಬಂದರೆ ನಮ್ಮ ಯುವಕರು ರಾಜಕೀಯಕ್ಕೆ ಬಂದರೆ ಒಳ್ಳೆಯದು.
ಹ್ಮ್
ಅದನ್ನು ಒಳ್ಳೆ ತಂದೆಲಿ ನಮ್ಮ ಜನಕ್ಕೆ ಏನಾಗಬೇಕು, ನಮ್ಮ ದೇಶಕ್ಕೆ ಏನಾಗಬೇಕು, ನಮ್ಮ ಊರಿಗೆ ಏನಾಗಬೇಕು, ಫಸ್ಟು ನಮ್ಮೂರಿಗೆ ನಮ್ಮೂರನ್ನ ನಾವು ಸರಿಪಡಿಸ್ಕೋಬೇಕು.
ಹ್ಮ್ ಹ್ಮ್
ನಮ್ಮೂರಿಗೆ ನಾವು ಒಳ್ಳೇದು ಮಾಡ್ತಾಯಿದ್ದೀವ, ನಾವು ನಮ್ಮ ಜನಕ್ಕೆ ನಾವು ಒಳ್ಳೇದು ಮಾಡ್ತಾಯಿದ್ದೀವ, ಅದನ್ನು ಮಾಡಿಕೊಂಡು ಆಮೇಲೆ ಇದು ಮಾಡಬೇಕು.
ಹ್ಮ್
ಸುಮ್ಮನೆ ರಾಜಕೀಯಕ್ಕೆ ಹೋಗಿ ಬರ್ತೀನಿ, ಹೋಗಿ ಬಂದೆ, ಏನೋ ಮಾಡಿದೆ, ಬಿಟ್ಟೆ ಅನ್ನೋದಲ್ಲ.
ಹ್ಮ್ ಹ್ಮ್
ರಾಜಕೀಯಕ್ಕೆ ಬಂದಮೇಲೆ ಒಂದು ಏನಾದರೂ ಒಂದು ಕೊಡುಗೆ ಇರಬೇಕು.
ಹ್ಮ್
ಬಂದು ಹೋಗೋದ್ರೊಳಗೆ ಒಂದು ಕೊಡುಗೆ ಅನ್ನೋದಿದ್ದರೆ ಅದನ್ನು ಜನ ನೆನೆಸ್ಕೋತಾರೆ. ಇಲ್ಲ ಬಂದೆ ಹೋದೆ ಅಂದರೆ ಅದೇನು ಆಟಕ್ಕುಂಟು ಲೆಕ್ಕಕ್ಕೂ ಇಲ್ಲ ಅನ್ನೋ ಲೆವೆಲ್ಗೆ ರಾಜಕೀಯ ಮಾಡೋಕ್ಕೆ ಹೋಗ್ಬಾರ್ದು.
ಹ್ಮ್ ಅರ್ಥ ಇರಲ್ಲ.
ಯಾರೇ ಬರಲಿ, ರಾಜಕೀಯವಾಗಿ ಬಡವರಾಗಿರ್ಬೋದು, ಶ್ರೀಮಂತರಾಗಿರ್ಬೋದು, ಯಾರಿಗಾನ ಏನೋ ನಮ್ಮೂರಲ್ಲಿ ಕೆಲಸ ಮಾಡಬೇಕು, ಒಳ್ಳೆ ಕೆಲಸ ಮಾಡಬೇಕು ಅಂತ ಅಂದಾಗ ಕೈ ಜೋಡಿಸಿ ಅದನ್ನ ಕೆಲಸನ ಮಾಡಬೇಕು.
ಸರ್, ಈ ಒಂದು ಸಂದರ್ಭದಲ್ಲಿ ದೇವೇಗೌಡರ ಫ್ಯಾಮಿಲಿನ ಯಾವ ರೀತಿ ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೀರಾ? ಯಾಕಂದರೆ ನಿಮ್ಮ ಭಾಗದಲ್ಲಿ ಅವರ ಫ್ಯಾಮಿಲಿಯಿಂದ ಆಲ್ಮೋಸ್ಟ್ ಎಲ್ಲರೂ ಕೂಡ ಒಂದು ಚುನಾವಣೆ ಎದುರಿಸಿ ನಿಮಗೆ ಒಂದು ಆಡಳಿತವನ್ನು ಕೊಟ್ಟಿದ್ದಾರೆ, ಈ ಭಾಗದಲ್ಲಿ ಸಪೋರ್ಟು ಮಾಡಿದ್ದಾರೆ. ಅಂತ ಒಂದು ದೇವೇಗೌಡರ ಫ್ಯಾಮಿಲಿಗೆ ಈ ಒಂದು ಸಂದರ್ಭದಲ್ಲಿ ಯಾವ ರೀತಿ ನೆನೆಸ್ಕೊಳ್ಳೋಕೆ ಇಷ್ಟಪಡ್ತಾರೆ?
ಅವರು ರಾಜಕೀಯಕ್ಕೆ ಬಂದಾಗ ನಾವು ಇನ್ನು ದೇವೇಗೌಡರು ಬಂದಾಗ ನಾವು ಚಿಕ್ಕ ಒಂದು 17-18 ವರ್ಷ ಆಗಿತ್ತು. ಅದೇ ಮೊದಲನೇ ಓಟು ನಾನು ದೇವೇಗೌಡರಿಗೆ ಓಟ್ ಹಾಕಿದ್ದೆ, ನನ್ನ ಪ್ರಥಮ ಓಟು. ಅದಾದಮೇಲೆ ಅವ್ರು ಬಂದರು. ಅವ್ರು ಬಂದಾದಮೇಲೆ ಸ್ವಲ್ಪ ನಮ್ಮ ರಾಮನಗರದಲ್ಲಿ ಡೆವಲಪ್ ಆಯಿತು, ಇಲ್ಲ ಅಂತ ಹೇಳ್ತಾ ಇಲ್ಲ, ಡೆವಲಪ್ಮೆಂಟ್ ಆಯಿತು.
ಡೆವಲಪ್ಮೆಂಟಲ್ಲಿ.
ಆಮೇಲೆ ಅದಾದಮೇಲೆ ಅವರು ಮುಖ್ಯಮಂತ್ರಿ ಆದರು, ಆಮೇಲೆ ಪ್ರಧಾನಿ ಆದರು. ಪ್ರಧಾನಿ ಆದಂಥ ಕಾಲಕ್ಕೆ ಆಮೇಲೆ ಆ ಸ್ಥಾನ ಮಗನಿಗೆ ಕುಮಾರಸ್ವಾಮಿ ಅವ್ರಿಗೆ ಬಿಟ್ಕೊಟ್ರು. ಆಲ್ಮೋಸ್ಟ್ ಅವರು ಮುಖ್ಯಮಂತ್ರಿ ಆದಮೇಲೆ ಜಿಲ್ಲೆ ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಜಿಲ್ಲೆ ಮಾಡಿ ಆಗೋಷ್ಟು ಪ್ರತಿಯೊಂದು ಹಳ್ಳಿಗೂ ರೋಡ್ಗಳಿಲ್ಲ, ರೋಡ್ಗಳು ಮಾಡಿಸಿದ್ದಾರೆ. ಊರುಗಳಲ್ಲಿ ಸುಮಾರು ಕಾಂಕ್ರೀಟ್ ರೋಡ್ಗಳು ಮಾಡಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಕೆಲವು ಕಡೆ ಅರ್ಕಾವತಿ ಹೊಳೆ ಬ್ರಿಡ್ಜು ಎಷ್ಟೋ ಹಳ್ಳಿಗೆ ಸಂಪರ್ಕಗಳು ಬಳಸ್ಕೊಂಡು ಬರೋದು 5 ಕಿಲೋಮೀಟ್ರ್. ಸೇತುವೆಗಳು ಸುಮಾರು ಬ್ರಿಡ್ಜ್ಗಳು ಮಾಡಿಕೊಟ್ಟಿದ್ದಾರೆ.
ಯಾಕಂದ್ರೆ ನೇರ ಸಂಪರ್ಕ ಇರಲಿಲ್ಲ, ಸುತ್ತಾಡ್ಕೊಂಡ್ ಬರೋವಂಥ ವಿಚಾರ ಇತ್ತು.
ಸುತ್ತಾಡಿಕೊಂಡು ಒಂದು 4 ಕಿಲೋಮೀಟ್ರ್ 5 ಕಿಲೋಮೀಟ್ರ್ ಸುತ್ತಾಡ್ಕೊಂಡು ಬರುವಂಥ ಹಳ್ಳಿಗಳಿಗೆಲ್ಲ ಅರ್ಕಾವತಿ ಒಂದು ಸುಮಾರು ಬ್ರಿಡ್ಜ್ಗಳು ಹಳ್ಳಿಗಳ ಸಂಪರ್ಕಕ್ಕೆ ಬ್ರಿಡ್ಜ್ ಮಾಡಿಕೊಟ್ಟಿದ್ದಾರೆ. ಅದು ಹಲವಾರು ಕಾರ್ಯಗಳನ್ನ ಮಾಡಿ ಅವರನ್ನು ಒಂದು ಇದು ಮಾಡಿದ್ದಾರೆ.
ಈ ಭಾಗದಲ್ಲಿ ಆಲ್ಮೋಸ್ಟ್ ಅಲ್ಲಿ ಬಹಳಷ್ಟು ಕೊಡುಗೆ ಇದೆ ಕುಮಾರಸ್ವಾಮಿ ಅವರು.
ಭಾಳಷ್ಟು ಕೊಡುಗೆ ಇದೆ.
ಸರ್, ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮನ್ನು ಈ ಬಾರಿ ಗ್ರಾಮ ಪಂಚಾಯತಿ ಸದಸ್ಯರನ್ನಾಗಕ್ಕೆ ಆಯ್ಕೆ ಮಾಡಿದ್ದಾರೆ. ಇದಕ್ಕಿಂತ ಮೊದಲು ಸಹ ನೀವು ಬೆಂಬಲಿತ ಕೊಟ್ಟಿದ್ದಂಥ ಪಕ್ಷಕ್ಕೂ ಕೂಡ ನಿಮ್ಮ ಒಂದು ನಿಮಗೂ ನೋಡಿ ಆ ಪಕ್ಷಗಳಿಗೂ ಬೇರೆ ವ್ಯಕ್ತಿಗಳಿಗೂ ಸಹಕಾರವನ್ನು ನೀಡಿದ್ದಾರೆ ಸರ್.
ಹ್ಞೂ
ಆ ಅಂತ ಒಂದು ಮತದಾರರಿಗೆ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ತಾವು ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀರಿ?
ನೋಡಿ, ನನ್ನ ಒಂದು ವಿಶ್ವಾಸಕ್ಕೆ ಮತ್ತು ನನ್ನ ಒಂದು ಗುರುತಿಸಿ, ನನ್ನ ಒಬ್ಬ ಸಾಮಾನ್ಯ
ಹ್ಮ್ ಹ್ಮ್
ಮನುಷ್ಯ ನನ್ನ ಗುರುತಿಸಿ ನನ್ನ ಈ ಲೆವೆಲ್ನ ಗೆಲ್ಲಿಸಿದ್ದಾರೆ ಅಂದರೆ ನನ್ನ ಊರ ಜನಕ್ಕೆ ನಾನು ನನ್ನ ಇದನ್ನು ನಾನು ಧನ್ಯವಾದ ಮತ್ತು ನನ್ನ ಇದನ್ನು ಅಷ್ಟು ಇದು ಮಾಡಿದ್ದಾರೆ. ಒಂದು ವಿಶ್ವಾಸ ಅನ್ನೋದು ಇದೆಯಲ್ಲ, ಅದನ್ನು ವಿಶ್ವಾಸ ಅನ್ನೋದು ಇಟ್ಕೊಂಡು ನನ್ನನ್ನು ಒಂದು ಈ ಇಷ್ಟು ಅಂತರದಿಂದ ಗೆಲ್ಲಿಸ್ತಾರೆ ಅಂದ್ಕೊಂಡಿದ್ವಿ.
ಹ್ಮ್
ನಾವು ಕೂಡ ಇಷ್ಟೊಂದು ಇದು ಮಾಡ್ಕೊಂಡಿರಲಿಲ್ಲ.
ಹ್ಮ್
ಅಂಥದ್ರೊಳಗೆ ನನ್ನ ಮೇಲೆ ಅಷ್ಟೊಂದು ವಿಶ್ವಾಸ ಇಟ್ಕೊಂಡು ನಮ್ಮೂರು ಜನ ನನ್ನನ್ನು ಗೆಲ್ಲಿಸ್ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್. ಅವರಿಗೆ ಧನ್ಯವಾದ ಹೇಳ್ತೀನಿ.
ಅವ್ರಿಗೆ ನಾನು ಅವರ ನನ್ನ ಮೇಲೆ ಇಟ್ಟಿರೋ ಇದಕ್ಕೆ ಚಿರಋಣಿ.
ಹೌದು. ಮುಂದಿನ ದಿನಗಳಲ್ಲೂ ಇದೇ ರೀತಿ ಸೇವೆ ಮಾಡಕ್ಕೆ ಸಿದ್ಧರಾಗಿರ್ತೀರಾ ಸರ್ ತಾವು ಜನರಿಗೆ?
ಆ ಥರ ಏನಿಲ್ಲ. ನಾವೇನು ಜನಸೇವೆ ಮಾಡಬೇಕು ಅಂದರೆ ಈ ರಾಜಕೀಯದಲ್ಲೇ ಇರಬೇಕು ಅಂತ ಏನು ನಮಗೇನು ಅಷ್ಟೊಂದು ಆಸಕ್ತಿನೂ ಇಲ್ಲ.
ಅಧಿಕಾರ ಇರ್ಲಿ ಅಧಿಕಾರ ಇಲ್ದಿದ್ರು ಪರವಾಗಿಲ್ಲ, ಸೇವೆ ಮಾಡಕ್ಕೆ ಯಾವತ್ತೂ ಇರ್ತೀರಾ ನೀವು.
ಜನಾಭಿಪ್ರಾಯ ಇಲ್ಲದೇ ಇದ್ದರೂ ನಮ್ಮೂರಿಗೆ ಏನು ಬೇಕೋ ಅದು ಮಾಡ್ತಾ ಇರ್ತೀನಿ. ನನ್ನ ಕೈಲಿ ಆಯಿತು ಅದನ್ನು ನಾನು ಮಾಡ್ತೀನಿ. ಏನು ರಾಜಕೀಯದೊಳಗೆ ಪಂಚಾಯತಿ ಮೆಂಬರ್ ಆಗಿ ಇದ್ಕೊಂಡೇ ಮಾಡಬೇಕು ಅನ್ನುವಂಥದ್ದು ಏನಿಲ್ಲ. ಹಾಗಾಗಿ ನಾವು
ಓಕೆ ಸರ್, ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ವಿಚಾರಗಳನ್ನು ನಮ್ಮ ಮಧ್ಯೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚ್ಕೊಂಡಿದ್ದಕ್ಕೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ತಮಗೆ ಧನ್ಯವಾದಗಳು ಸರ್.
ಸರಿ.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು ರಾಮನಗರ ಜಿಲ್ಲೆಯ ರಾಮನಗರ ವಿಧಾನಸಭಾ ಮತಕ್ಷೇತ್ರದ ಮಾಯಗಾನಹಳ್ಳಿ ಗ್ರಾಮ ಪಂಚಾಯಿತಿಯ ಹಾಲಿ ಸದಸ್ಯರು ಹಾಗೂ ಇದೇ ಒಂದು ಗ್ರಾಮ ಪಂಚಾಯಿತಿ ಭಾಗದ ಜಾತ್ಯತೀತ ಜನತಾದಳ ಪಕ್ಷದ ಒಬ್ಬರು ಮುಖಂಡರು, ಸುಮಾರು 20 ವರ್ಷದಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊಂತಲೇ ಬಂದಿರುವಂತಹ ಸಮಾಜ ಸೇವಕರಾದ ಸನ್ಮಾನ್ಯ ಶ್ರೀ ನಾಗರಾಜು ಸರ್ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ವಿ. ವೀಕ್ಷಕರೇ, ಇಂತಹ ರಾಜಕಾರಣಿಗಳು ತಮ್ಮ ವೈಯಕ್ತಿಕ ಜೀವನವನ್ನು ಸಹ ಮರೆತು ರಾಜಕೀಯಕ್ಕೆ ಬಂದು ಸಮಾಜ ಸೇವೆಯನ್ನು ಮಾಡ್ತಿರ್ತಾರೆ ವೀಕ್ಷಕರೇ. ಇಂಥವರನ್ನು ಗುರುತಿಸಿ ತಮ್ಮ ಮುಂದೆ ಇಟ್ಟಿದ್ದೀವಿ ವೀಕ್ಷಕರೇ. ಇಂಥವರಿಗೆ ಮುಂದಿನ ದಿನಗಳಲ್ಲೂ ತಾವು ನಿಮ್ಮ ಒಂದು ಸಂಪೂರ್ಣವಾದ ಬೆಂಬಲವನ್ನು ಕೊಟ್ಟು ಇವರಿಗೆಲ್ಲ ಒಂದು ಮುಂದೆ ಬರುವಂಥ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ತೀವಿ. ನಿಮ್ಮ ಮತವನ್ನು ಮಾಡುವಂಥ ಸಂದರ್ಭದಲ್ಲಿ ಅವರು ಒಂದು ಏನು ಕೆಲಸವನ್ನು ಮಾಡಿರ್ತಾರೆ ಅದನ್ನು ಯೋಚನೆ ಮಾಡ್ತಾ ಮಾಡ್ತಾ ನೋಡಿ ಅವರ ಒಂದು ಸೇವೆಯನ್ನು ಗಮನಿಸಿ ಗುರುತಿಸಿ ಅವರ ಸೇವೆ ಪರಿಗಣಿಸಿ ಅವರಿಗೆ ಮತ ಹಾಕಬೇಕು ಅನ್ನತಕ್ಕಂಥದ್ದು ನಾವು ತಮ್ಮಲ್ಲಿ ಕೇಳ್ಕೊಳ್ತೀವಿ ವೀಕ್ಷಕರೇ. ಜೈ ಹಿಂದ್, ಜೈ ಕರ್ನಾಟಕ.